ಕೇವಲ ಮೂರೇ ಮೂರು ಕ್ಯಾರೆಟ್ ಮತ್ತು ಬೆಲ್ಲದಿಂದ ತುಂಬ ರುಚಿಯಾದ ಬಾಯಲ್ಲಿಟ್ಟರೆ ಕರಗುವಂತಹ ಒಂದು ಸ್ವೀಟನ್ನು ಇವತ್ತು ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು. ಸೊ ಇದಕ್ಕೆ ಮ ಏನು ತುಂಬ Ingredients ಏನು ಬೇಕಾಗೋದಿಲ್ಲ, ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು ಈ ಸ್ವೀಟನ್ನು ಮಾಡ್ಬೋದು. ಹೆಲ್ತಿಯಾಗಿರುತ್ತೆ, ಹೋಮ್ ಮೇಡ್ ಆಗಿರುತ್ತೆ, ಯಾವುದೇ ಬೇಕರಿಯ ಸ್ವೀಟ್ ಇದ್ರ ಮುಂದೆ ಅವಶ್ಯಕತೆ ಇಲ್ಲ. ಮನೇಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ತುಂಬ ಸ್ಮೂತಾಗಿ ಬರುತ್ತೆ, ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ಯಾವುದು ಹೇಗೆ ಮಾಡ್ತಕ್ಕಂಥದ್ದು ತೋರಿಸ್ತೀನಿ, ನಿಮಗೂ ಇಷ್ಟ ಆಗುತ್ತೆ ನೋಡಿ, ನೀವು ಟ್ರೈ ಮಾಡಿ. ಹಾಯ್, ಹಲೋ, ನಮಸ್ತೆ, welcome to my channel. So ಇವತ್ತಿನ ರೆಸಿಪಿಗೆ ಬೇಕಾಗಿರ್ತಕ್ಕಂಥದ್ದು ಮೂರೇ ಮೂರು ಕ್ಯಾರೆಟ್. ಸೊ ಆ ಮೂರು ಕ್ಯಾರೆಟ್ಗಳನ್ನು ತಗೊಂಡು ಆ ತರಕಾರಿ ಎರೆಯೋದನ್ನು ತೊಗೊಂಬಿಟ್ಟು ಅದನ್ನು ನೀಟಾಗಿ ಅದರ ಮೇಲ್ಭಾಗವನ್ನೆಲ್ಲವನ್ನು ಎರೀರಿ. ನೋಡಿ, ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಎರೆದ್ಬಿಟ್ಟು ನೀಟಾಗಿ ಅದನ್ನು ರೆಡಿ ಮಾಡ್ಕೊಳ್ಳಿ. ಮೂರು ಕ್ಯಾರೆಟು ಅದರ ಹಿಂಭಾಗ ಮುಂಭಾಗವನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಬಿಟ್ಟು ಅವುಗಳನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಂಡು ಇಟ್ಕೊಳ್ಳಿ. ವಾಶ್ ಮಾಡಿಕೊಂಡು ಮಿಕ್ಸಿಗೆ ಹಾಕೋದ್ರಿಂದ ನಾವು ಪೀಸ್ ಮಾಡ್ಕೊಳ್ಳಿ, ತುರಿಯೋದು ಅವಶ್ಯಕತೆ ಇಲ್ಲ. ಇದು ಅಲ್ವಾ ಅಲ್ಲ, ಇದರ ನಮಗೆ ರಸ ಇದ್ರ ಇಂಪಾರ್ಟೆಂಟ್ ನಮಗೆ. ಸೊ ಅದರಿಂದ ನೀಟಾಗಿ ದೊಡ್ಡ ಪೀಸ್ ಆದರೂ ಚಿಕ್ಕ ಪೀಸ್ ಆದರೂ ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳಿ. ನೋಡಿ, ಈ ಥರ ನಾವು ದೊಡ್ಡ ದೊಡ್ಡ ಪೀಸಾಗಿ ಮಾಡ್ಕೊಂಡಿದ್ದೀವಿ. ನೋಡಿ, ಇಷ್ಟು ಕಂಪ್ಲೀಟಾಗಿ ಇಷ್ಟು ಪೀಸ್ಗಳಾಗಿದ್ದಾವೆ ನಮಗೆ. ನೋಡಿ, ಈ ಥರ ದೊಡ್ಡ ದೊಡ್ಡ ಪೀಸ್ ಆದ್ರೂ ಮಾಡ್ಕೋಬೋದು ನೀವು. ನೋಡಿ, ಈ ಥರ ಪೀಸ್ ಆಗಿದೆ. ಕಂಪ್ಲೀಟ್ ಒಂದು ಬೌಲು ನಮಗೆ ಮೂರು ಕ್ಯಾರೆಟಿಂದ ಸಿಕ್ಕಿರ್ತಕ್ಕಂಥದ್ದು. ಸೊ ಇದನ್ನು ಒಂದು ಮಿಕ್ಸಿಗೆ ಹಾಕ್ಕೊಳ್ಳಿ. ಜಾರ್ ತಗೊಂಡು ಅಷ್ಟು ಹಾಕ್ಕೊಂಡು ಒಂದು ಗ್ಲಾಸು ತುಂಬ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ನುಣ್ಣಗೆ ಹಾಕ್ಬೇಕದು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಒಂದು ಜಾಲರಿಯ ಸಹಾಯದಿಂದ ಅದನ್ನು ಆ ರಸವನ್ನೆಲ್ಲ ತಕ್ಕೊಳ್ಳಿ. ಈ ಥರ ಸ್ಪೂನಲ್ಲಿ ಪ್ರೆಸ್ ಮಾಡಿಕೊಂಡು ನೋಡಿ, ಈ ಥರ ನಾವು ಸ್ಪೂನಲ್ಲಿ ಪ್ರೆಸ್ ಮಾಡಿಕೊಂಡು ಏನು ಮಾಡ್ತಾಯಿದ್ದೀವಿ, ಆ ರಸವನ್ನು ತಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಬೌಲಿಗೆ ಆ ಒಂದು ರಸವನ್ನೆಲ್ಲವನ್ನು ತಕ್ಕೊಳ್ತಾ ಇದ್ದೀನಿ. ನೀಟಾಗಿ ಪ್ರೆಸ್ ಮಾಡಿ ಎಲ್ಲದು ರಸ ಎಲ್ಲ ಬಿಟ್ಕೊಳುತ್ತೆ. ಸೊ ನೋಡಿ, ಈ ಥರ ತಕ್ಕೊಳ್ಳಿ. ಮಿಕ್ಸಿ ಜಾರ್ನಲ್ಲಿರ್ತಕ್ಕಂಥ ಎಲ್ಲ ಪೇಸ್ಟನ್ನು ಇದೇ ಥರ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ನೀಟಾಗಿ. ಆವಾಗ ಎಲ್ಲ ರಸನೂ ಸಹ ನಮಗೆ ಸಿಗುತ್ತೆ. ಸೊ ಆ ತಿರುಳು ತಿರುಳು ಸಿಗುತ್ತಲ್ಲ, ಮತ್ತೆ ಅದನ್ನು ಮಿಕ್ಸಿಯ ಜಾರ್ಗೆ ಹಾಕಿ ಅದಕ್ಕೆ ಅರ್ಧ ಲೋಟ ನೀರು ಹಾಕಿ ಮತ್ತೆ ಸಾಕು. ಆ ನಂತರದಲ್ಲಿ ಅದನ್ನು ಮತ್ತೆ ಅದನ್ನು ಮಿಕ್ಸಿಗೆ ಹಾಕಿ ತಗೊಂಡು ಮತ್ತೆ ಅದನ್ನು ಏನು ಮಾಡಬೇಕು, ನೀವು ಚೆನ್ನಾಗಿ ಹಿಂಡ್ಕೋಬೇಕು. ಮತ್ತೆ ಅದೇ ಥರ ಸ್ಪೂನಲ್ಲಿ ಜಾಲರಿಗೆ ಹಾಕ್ಕೊಂಡು ನೀಟಾಗಿ ಹಿಂಡ್ಕೊಳ್ಳಿ, ಮತ್ತೆ ಸಿಗುತ್ತೆ ಅದು. ಇನ್ನೂ ಹೆಚ್ಚಿಗೆ ಹೆಚ್ಚಿನದಾಗಿ ನಮಗೆ ಆ ಒಂದು ರಸ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಅಷ್ಟೆ. ನೋಡಿ, ಈ ಮೂರು ಕ್ಯಾರೆಟಿಂದ ನಮಗೆ ಎರಡು ಗ್ಲಾಸು ಈ ಒಂದು ರಸ, ಕ್ಯಾರೆಟ್ ರಸ ಸಿಕ್ಕಿರ್ತಕ್ಕಂಥದ್ದು. ಸೊ ನೋಡಿ, ಇದು ಅದನ್ನು ಮತ್ತೆ ಇನ್ನೊಂದು ನೀಟಾಗಿ ಸೋಸ್ಕೊಂಡು ಬೇರೆ ಬೌಲಿಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಈ ಎರಡು ಗ್ಲಾಸಿಗೆ ತಕ್ಕಂತೆ ನಾವು ಒಂದು ಗ್ಲಾಸ್ ಬೆಲ್ಲವನ್ನು ತಗೊಂಡಿದ್ದೀವಿ ನೋಡಿ. ನೀಟಾಗಿ ನಾವು ಪಾಕ ಮಾಡ್ಕೊಳ್ಬೇಕು. ಒಂದು ಟೀ ಕಪ್ಪಲ್ಲಿ ನೀರನ್ನು ಹಾಕಿ ಸಾಕೋದಕ್ಕೆ ಅದನ್ನು ನೀಟಾಗಿ ಈ ಥರ ಪಾಕ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಅದು ಬೆಲ್ಲವೆಲ್ಲ ಕರಗಿಸಿ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಸೋಸಿ ಹಾಗೆ ಇಟ್ಕೊಳ್ಳಿ. ನಂತರ ಸ್ಟವ್ ಹಚ್ಚಿ ಒಂದು ಬಾಣಲಿಯನ್ನು ಇಟ್ಟು ನಮಗೆ ಬಂದಿರತಕ್ಕಂಥ ಎರಡು ಕಪ್ ಜ್ಯೂಸನ್ನು ಅದಕ್ಕೆ ಹಾಕಿ ನೀಟಾಗಿ ಲೋ ಫ್ಲೇಮಲ್ಲಿ ಅದನ್ನು ಬೆಚ್ಚಗೆ ಮಾಡ್ಕೊಳ್ಳಿ. ನಂತರ ನಮಗೆ ಪಾಕ ಬಂದಿರುತ್ತಲ್ಲ ಬೆಲ್ಲದ ಪಾಕವನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ನಿಧಾನ ಕುದಿಸ್ಕೊತಾ ಇರಿ. ನಂತರದಲ್ಲೇ ಕಾರ್ನ್ ಫ್ಲೋರ್ ತಗೋಬೇಕು ಇದಕ್ಕೆ. ಅದು ಬಿಸಿಯಾಗೋ ಅಷ್ಟರಲ್ಲಿ ನಾವು ಕಾರ್ನ್ ಫ್ಲೋರನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾನು ನೂರು ಗ್ರಾಮ್ ಕಾರ್ನ್ ಫ್ಲೋರ್ ಪ್ಯಾಕೆಟನ್ನು ತೊಗೊಂಬಂದಿದ್ದೆ. ಸೊ ಅದರಲ್ಲಿ ಟೆನ್ ಸ್ಪೂನ್ ಕಾರ್ನ್ ಫ್ಲೋರನ್ನು ನಾವು ಯೂಸ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ಹತ್ತು ಸ್ಪೂನನ್ನು ತಗೊಂಡು ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಿ ಗಂಟಿಲ್ದಂಗೆ ನಿಧಾನಕ್ಕೆ ಕಲಸಿ ನೋಡಿ, ಈ ಥರ ಬರುತ್ತೆ. ಸೊ ಇದನ್ನು ನಂತರ ಆ ಒಂದು ಬಾಣಲಿನಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ನಿಧಾನವಾಗಿ ಅದನ್ನು ಮಿಕ್ಸ್ ಮಾಡಿ ನಿಧಾನವಾಗಿ ಕೈ ಆಡ್ತಾನೇ ಇರಬೇಕು, ಇಲ್ಲಾಂದರೆ ಇದು ತಳ ಹಿಡಿಯುತ್ತೆ. ನಿಧಾನವಾಗಿ ಲೋ ಫ್ಲೇಮಲ್ಲಿ ಇದನ್ನು ಬೆಚ್ಚಗೆ ಮಾಡಿ ನಂತರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ನೀಟಾಗಿ ಕೈ ಆಡ್ತಾ ಆಡ್ತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ನಿಲ್ಸೋಕೆ ಹೋಗ್ಬೇಡಿ. ನೋಡಿ, ಈ ಥರ ಅದು ನಿಧಾನಕ್ಕೆ ಗಟ್ಟಿ ಆಗ್ತಾ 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 ಹೋಗುತ್ತೆ. ನೋಡಿ, ಈ ಥರ ಕೈ ಆಡಿ ನೋಡಿ, ಈ ಥರ ಬರ್ತಾ ಇದೆ ಬರ್ತಾ ಇದೆ ತೀರಾ ಅದು ಹೋಗ್ತಾ ಹೋಗ್ತಾ ಪಾಕದ ಥರನೇ ಆಗ್ತಾಯಿದೆ, ಗಟ್ಟಿಯಾಗುತ್ತೆ. ಜಾಸ್ತಿ ಹೀಟ್ ಕೊಡಬೇಡಿ, ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಒಂದು ಐದು ನಿಮಿಷ ಆದರೂ ನೀವೇನು ಮಾಡಬೇಕು, ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೆಚ್ಚಗೆ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಬರ್ತಾ ಇದೆ ನೋಡಿ, ಕುದೀತಾ ಇದೆ ನೋಡಿ ಆಲ್ರೆಡಿ. ಸೊ ಇದಕ್ಕೆ ಎರಡು ಸ್ಪೂನು ನಾವು ತುಪ್ಪವನ್ನು ಯೂಸ್ ಮಾಡಿದ್ದಂಥದ್ದು, ಎರಡರಿಂದ ಮೂರು ಸ್ಪೂನ್ ಯೂಸ್ ಮಾಡ್ಬೋದು. ಎರಡು ಸ್ಪೂನ್ ಯೂಸ್ ಮಾಡಿದ್ದೀನಿ. ನಿಧಾನವಾಗಿ ಕೈ ಆಡ್ತಾ ಇರಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಆ ಒಂದು ಸ್ವೀಟನ್ನು ಮಾಡಬೇಕು. ನೋಡಿ, ಈ ಥರ ಅದು ರೆಡಿ ಆಗ್ತಾ ಇರುತ್ತೆ. ಅದಕ್ಕೆ ಒಂದು ಚಿಕ್ಕ ಸ್ಪೂನ್ ಆದರೆ ಒಂದು ಚಿಕ್ಕ ಸ್ಪೂನಲ್ಲಿ ಏಲಕ್ಕಿ ಪುಡಿಯನ್ನು ಹಾಕಿ, ದೊಡ್ಡ ಸ್ಪೂನ್ ಆದರೆ ಅರ್ಧ ಹಾಕಿ. ನೋಡಿ, ಒಳ್ಳೆ ಟೇಸ್ಟ್ ಕೊಡುತ್ತೆ, ಒಳ್ಳೆ ಸ್ಮೆಲ್ಲು ಸಹ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬಂದ ಮೇಲೆ ಆಫ್ ಮಾಡಿ. ಆ ನಂತರದಲ್ಲಿ ಬಿಸಿ ಇದ್ದಾಗಲೇ ಒಂದು ಟ್ರೇಗೆ ನೀವು ಅದನ್ನು ಡಂಪ್ ಮಾಡಬೇಕಾಗುತ್ತೆ. ನೋಡಿ, ನಿಮ್ಮ ಮನೇಲಿರ್ತಕ್ಕಂಥ ಒಂದು ತಟ್ಟೆ ಆಗ್ಬೋದು, ಟ್ರೇ ಆಗ್ಬೋದು, ಯಾವ್ದು ಬೇಕನ್ನೋ ತೊಗೊಳ್ಳಿ. ನಾನಿಲ್ಲಿ ಒಂದು ಟ್ರೇನ ತೊಗೊಂಡು ಅದಕ್ಕೆ ತಳಕ್ಕೆ ತುಪ್ಪವನ್ನು ಹಚ್ತಾ ಇದ್ದೀನಿ, ಅಂಟಬಾರ್ದು ಅನ್ನೋ ಒಂದು ದೃ ಉದ್ದೇಶದಿಂದ. ನೋಡಿ, ಈ ಥರ ತುಪ್ಪವನ್ನು ಸವರ್ಬಿಟ್ಟು ಸೊ ಅದನ್ನು ಕಾ ಆಗಿರ್ತಕ್ಕಂಥ ಸ್ವೀಟನ್ನು ಅದಕ್ಕೆ ಸಂಪೂರ್ಣವಾಗಿ ಅದಕ್ಕೆ ಹಾಕಬೇಕೀಗ. ನೋಡಿ, ಚೆನ್ನಾಗಿ ಕುದಿಸಿ ಆದಮೇಲೆ ನೋಡಿ ಈ ಥರ ಫೈನಲಿ ಬಂದಿದೆ. ಸೊ ಇದನ್ನು ಈಗ ಆ ಟ್ರೇಗೆ ಡಂಪ್ ಮಾಡಬೇಕೀಗ. ನೋಡಿ, ಈ ಥರ ನಿಧಾನಕ್ಕೆ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗುತ್ತೆ, ಇಲ್ಲಾಂದರೆ ತಳ ಹಿಡಿಯುತ್ತೆ, ಅವೆರಡೇ ಆಗೋದಿದ್ರಾಗೆ. ನೋಡಿ, ಈ ಥರ ಆ ತುಪ್ಪ ಹಚ್ಚಿರ್ತಕ್ಕಂಥ ಒಂದು ಟ್ರೇಗೆ ನಾನು ಎಲ್ಲವನ್ನು ಹಾಕ್ತಾಯಿದ್ದೀನಿ. ನೋಡಿ, ಬಿಸಿ ಇದ್ದಾಗಲೇ ಆ ಟ್ರೇಗೆ ಪೂರ್ತಿಯಾಗಿ ಡಂಪ್ ಮಾಡಿಬಿಡಿ. ನೋಡಿ, ಈ ಥರ ನಾವು ಸಹ ಮಾಡಿವಿ. ಆಮೇಲೆ ಅದ್ರ ಮೇಲ್ಭಾಗಕ್ಕೆ ಗೋಡಂಬಿ ಮತ್ತು ಬಾದಾಮಿಯನ್ನು ಹೆಚ್ಚಾದರೂ ಹಾಕ್ಬೋದು, ಇಲ್ಲ ತುರ್ಕೊಂಡಾದರೂ ಹಾಕ್ಬೋದು. ಒಂಥರ ಟೇಸ್ಟು ಚೆನ್ನಾಗಿರುತ್ತೆ, ಲುಕ್ಕಾಗಲೂ ಚೆನ್ನಾಗಿ ಕಾಣುತ್ತೆ ಅನ್ನೋ ಉದ್ದೇಶದಿಂದ ಅಷ್ಟೇ. ಬೇಕಾದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಫೈನಲಿ ಈ ಥರ ಒಂದು ಟ್ರೇ ತುಂಬ ಆ ಒಂದು ಸ್ವೀಟು ರೆಡಿಯಾಗಿದೆ. ಮಿನಿಮಮ್ ಒನ್ ಅವರ್ ಆದರೂ ಬೇಕು ತಣ್ಣಗಾಗೋದಕ್ಕೆ. ತಣ್ಣಗಾದ್ಮೇಲೆ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ಬೆರಳಿಟ್ಟರೆ ಸಾಕು, ಹಾಗೆ ಆ ಪ್ರೆಸ್ ಮಾಡ್ತಾ ಇದ್ರೆ ಗೊತ್ತಾಗುತ್ತೆ ಯಾವ ಥರ ಸ್ಮೂತಾಗಿ ಬಂದಿದೆ ಅಂತ. ಆ ನಂತರದಲ್ಲಿ ಮತ್ತೊಂದು ಪ್ಲೇಟಿಗೆ ಅದನ್ನು ಟ್ರೈನಿಂದ ತಕ್ಕೊಂಡು ಅದನ್ನು ಪೀಸ್ ಮಾಡಬೇಕೀಗ. ನೋಡಿ, ಈ ಥರ ನಾನು ಬೇರೆ ಪ್ಲೇಟಿಗೆ ಅದನ್ನು ಡಂಪ್ ಮಾಡ್ಕೊಂಡು ತಕ್ಕೊಂಡಿದ್ದೀನಿ. ಈಗ ನೋಡಿ, ಕಟ್ ಮಾಡ್ತಾಯಿದ್ದೀನಿ, ಎಷ್ಟು ಸ್ಮೂತಾಗಿ ಕಟ್ ಆಗ್ತಾಯಿದೆ ನೋಡಿ. ಕೇಕು ಈ ಥರ ಸ್ಮೂತಲ್ಲಿ ಕಟ್ ಆಗೋದಿಲ್ಲ, ಆ ಥರ ಸ್ಮೂತಾಗಿ ಕಟ್ಟಾಗುತ್ತೆ. ತುಂಬ ಹಾರ್ಡಾಗಿ ಕಟ್ಟ ಮಾಡಬೇಕು ಅಂತಿಲ್ಲ, ಹಾರ್ಡಾಗಿ ಕಟ್ ಮಾಡಿರಂತೂ ಪೀಸ್ ಅಂತೂ ಬರೋದಿಲ್ಲ, ಆ ಥರ ಆಗುತ್ತೆ. ನೀಟಾಗಿ ಬರುತ್ತೆ. ನಿಮ್ಗೆ ಎಷ್ಟು ಬೇಕೋ ಸೈಜಿಗೆ ತಕ್ಕಂತೆ ನೀವು ಆ ಒಂದು ಸ್ವೀಟನ್ನು ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಸ್ವೀಟ್ ಅಂತೂ, ಎಲ್ಲ ಮಕ್ಕಳು ಎಲ್ಲರೂ ಇಷ್ಟಪಡ್ತಾರೆ. ನೋಡಿ, ಈ ಥರ ನಾವು ಟ್ರೈ ಮಾಡಿದ್ದೀವಿ, ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಈ ಥರ ಸ್ಮೂತಿಯಾಗಿ ಬರುತ್ತೆ ನೋಡಿ. ಈಗ ಅದನ್ನು ಎರಡು ಭಾಗ ಮಾಡ್ತಾಯಿದ್ದೀನಿ ನೋಡಿ, ಯಾವ ಥರ ಬಂದಿದೆ, ಸ್ಮೂತಾಗಿದೆ. ಹಿಡ್ಕೊಂಡ್ರೆ ಸಾಕು, ಆ ಥರ ಒಂಥರ ಬ್ರೆಡ್ ಬ್ರೆಡ್ ಹಿಡ್ಕೊಂಡಂಗೆ ಆಗ್ತಾಯಿದೆ. ಎಷ್ಟು ಸ್ಮೂತಾಗಿ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟು ಸಹ ಇತ್ತು. ನೋಡಿ, ಈ ಥರ ಪೀಸ್ಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಫೈನಲಿ ರೆಡಿಯಾಗಿದೆ. ಕ್ಯಾರೆಟ್ ಬರ್ಫಿ ಥರನೇ ಇದು ಬರ್ತಕ್ಕಂಥದ್ದು. ನೋಡಿ, ಈ ಥರ ಫೈನಲ್ ಆಗಿ ಕಟ್ ಮಾಡಿಕೊಂಡು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ನೋಡಿ ಯಾವ ಥರ ಯಾವ ಲುಕ್ಕಲ್ಲಿ ಕಾಣ್ತಾ ಇದೆ. ಟೇಸ್ಟು ಅಲ್ಟಿಮೇಟಾಗಿ ಟೇಸ್ಟ್ ಕೊಡುತ್ತೆ. ಹೋಮ್ ಮೇಡು, ಮನೆಯಲ್ಲೇ ಮಾಡ್ಕೋಬೋದು. ಫೈನಲಿ ಈಗ ಟೇಸ್ಟ್ ನೋಡೋ ಸಮಯ ಬನ್ನಿ. ನೋಡಿ, ಒಂದು ಪ್ಲೇಟಿಗೆ ನಾಲ್ಕು ಪೀಸ್ ಐದು ಪೀಸ್ ಹಾಕ್ಕೊಟ್ಟಿದ್ದಾರೆ, ಟೇಸ್ಟ್ ನೋಡಿ ಅಂತ. ನೋಡಿ, ತುಂಬ ಸ್ಮೂತಿಯಾಗಿ ಅಂತೂ ಬಂದಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಆ ಪೀಸನ್ನು ಕೈಯಲ್ಲಿ ಹಿಡ್ಕೊತಾ ಇದ್ದರೆ ಗೊತ್ತಾಗುತ್ತೆ ಎಷ್ಟು ಸ್ಮೂತಾಗಿದೆ ಅಂತ. ನೋಡಿ, ಪ್ರೆಸ್ ಮಾಡಿದ್ರೆ ಸಾಕು, ಹೇಗೆ ಅದು ಕಾಣ್ತಾ ಇದೆ ಗೊತ್ತಾಗ್ತಾ ಇದೆ, ಎಷ್ಟು ಸ್ಮೂತಾಗಿರ್ಬೋದು ಅಂತ. ಕ್ಯಾರೆಟ್ ಬರ್ಫಿ ಥರ ಇದು ಬರ್ತಕ್ಕಂಥದ್ದು ನೋಡಿ, ತುಂಬ ಸ್ಮೂತಿಯಾಗಿದೆ. ಕ್ಯಾರೆಟ್ ಬರ್ಫಿಗೂ ಸೆಡ್ ಹೊಡೆಯೋ ಅಂಥದ್ದು. ನೋಡಿ, ಈ ಥರ ಎಷ್ಟು ಸ್ಮೂತಾಗಿದೆ ಕಾಣ್ತಾ ಇದೆ ನಿಮಗೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ಟೇಸ್ಟ್ ಮಾಡಿದೆ ನಾನು, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮನೆಗೂ ಸಹ ಯಾರೂ ಬೇಡ ಅನ್ನೋದಿಲ್ಲ ಈ ಥರ, ಯಾಕೆಂದರೆ ಹೋಮ್ ಮೇಡು ಅಲ್ವಾ, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಆಗ್ತವೆ. ಸೊ ಅದರಿಂದ ತಿಂತಾನೇ ಇರಬೇಕು ಅನ್ನಿಸುವಂತಹ ಒಂದು ಸ್ವೀಟ್ಗಳನ್ನು ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಯಾವ ಬೇಕ್ರಿನೂ ಸಹ ನಮ್ಗೆ ಅವಶ್ಯಕತೆ ಇಲ್ಲ. ಆರೋಗ್ಯಕ್ಕೂ ಸಹ ಉತ್ತಮವಾಗಿರುತ್ತೆ, ಹೆಲ್ತಿಯಾಗಿರುತ್ತೆ, ಟೇಸ್ಟ್ಗಳು ಅಲ್ಟಿಮೇಟ್ ಆಗಿರ್ತವೆ. ಒಂದು ಪೀಸ್ ತಿಂದರೆ ಮತ್ತೊಂದು ಪೀಸ್ ತಿನ್ನಬೇಕು ಅನ್ನುವಂತಹ ಒಂದು ಟೇಸ್ಟು ಮನೆಯಲ್ಲೇ ಮಾಡುವಂಥದ್ದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಕೊನೆಯದಾಗಿ ಸರ್ವ್ ಮಾಡಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಆ ಒಂದು ಹೋಮ್ ಮೇಡ್ ಸ್ವೀಟ್ ಇದು. ಕ್ಯಾರೆಟ್ ಬರ್ಫಿಗೆ ಥರನೇ ಇರತಕ್ಕಂಥ ಅದಕ್ಕೆ ಸೆಡ್ ಹೊಡೆಯುವಂತಹ ಒಂದು ಸ್ವೀಟ್ ಇದು. ನೀವು ಮನೆಯಲ್ಲೇ ಮಾಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಮನೆಯವರೆಲ್ಲರೂ ಸಹ ಇಷ್ಟಪಡ್ತಾರೆ. ಯಾವುದೇ ಅಂಗಡಿ, ಬೇಕ್ರಿ ಯಾವ ಅವಶ್ಯಕತೆ ಇರೋದಿಲ್ಲ ಇಂಥವೆಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.